ಕೇಂದ್ರ ಸರ್ಕಾರದ ನೀತಿ ಆಯೋಗದ ಯೋಜನೆಯಡಿ ಸಂಪೂರ್ಣತಾ ಅಭಿಯಾನ ಉತ್ಸವ ಬೀದರ್ನಲ್ಲಿ ನಿನ್ನೆ ನಡೆಯಿತು. ಉತ್ಸವವನ್ನು ಕಾರ್ಯಕ್ರಮದ ಜಿಲ್ಲಾ ಮುಖ್ಯ ಯೋಜನಾಧಿಕಾರಿ ಕಿಶೋರ್ ಕುಮಾರ್ ದುಬೆ ಉದ್ಘಾಟಿಸಿದರು. ದೆಹಲಿ ನೀತಿ ಆಯೋಗದ ಹಿರಿಯ ಲೆಕ್ಕಾಧಿಕಾರಿ ಶಶಿ ಸರ್ಕಾರ್, ನಾಗೇಂದ್ರ ಮಡ್ರೆ, ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು, ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಬಳಿಕ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಪೂರ್ಣತಾ ಅಭಿಯಾನ ಜಾಗೃತಿ ಜಾಥಾ ನಡೆಯಿತು. ಕಲಾವಿದರು ಬೀದಿನಾಟಕ ಹಾಗೂ ಗೀತೆಗಳ ಮೂಲಕ ಯೋಜನೆಯ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ನಂತರ ಸಮಾರಂಭದಲ್ಲಿ ಅಧಿಕಾರಿಗಳು ಯೋಜನೆಯ ಪ್ರತಿಜ್ಞಾವಿಧಿ ಬೋಧಿಸಿದರು. ಸಮಾರಂಭದಲ್ಲಿ ಸ್ವಸಹಾಯ ಸಂಘದ ಸದಸ್ಯರ ಜಾನಪದ ಗೀತೆಗಳ ಗಾಯನ ಎಲ್ಲರ ಗಮನ ಸೆಳೆಯಿತು. ಜಿಲ್ಲಾ ಪಂಚಾಯಿತಿ ಕಚೇರಿ ಆವರಣದಲ್ಲಿ ರಂಗೋಲಿ ಸ್ಪರ್ಧೆ ಆಯೋಜಿಸಲಾಗಿತ್ತು.
ಅವರ ಸ್ಥಾನಕ್ಕೆ ಅವರಿಗೆ ನಾವು ಬಿಟ್ಟಿದ್ದೇವೆ. ಅದು ಅಲ್ಲದೆ ನಾವು ಸಂಘದಲ್ಲಿ
ಫಲಾನುಭವಿ ಸೋನಮ್ಮ ಯೋಜನೆಯಡಿ ತಮ್ಮ ಸಂಘಕ್ಕೆ ದೊರೆತ ಸಹಾಯಧನದಿಂದ ಮನೆಯಲ್ಲಿ ಟೈಲರಿಂಗ್ ವೃತ್ತಿ ಮಾಡಲು ನೆರವಾಗಿ ಜೀವನಕ್ಕೂ ಆಸರೆಯಾಗಿದೆ ಎಂದರು.
ಕೂಡ ಇಟ್ಕೊಂಡಿದ್ದೇನೆ. ಆ ಬಟ್ಟೆದ ಅಂಗಡಿಲಿಂದ, ಟೈಲರ್ ಕೆಲಸದಿಂದ ಹಾಗೂ ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡಿಸಿ ನಾವು ಸಂಘವನ್ನು ಸುಧಾರಿಸಿಕೊಂಡು ಬಂದಿದ್ದೇವೆ. ಸಂಘದಲ್ಲಿ ನಾವು ಯಾವ ತಕರಾರಿಲ್ಲ. ಹೆಣ್ಣು ಮಕ್ಕಳು ಕೂಡ ಎಲ್ಲ ರೀತಿಯಿಂದ ನಾವು ಒಂದೇ ಮನಸ್ಸಿನಿಂದ ಇದ್ದೇವೆ.
ಮತ್ತೆ ಹಿಂದುಳಿದ ತಾಲೂಕುಗಳು ಯಾವ್ಯಾವ
ಜಿಲ್ಲಾ ಸಂಖ್ಯಾ ಸಂಗ್ರಹಣಾಧಿಕಾರಿ ಸುವರ್ಣ ಆರೋಗ್ಯ, ಶಿಕ್ಷಣ ಹಾಗೂ ಪೌಷ್ಟಿಕತೆ ಸೇರಿದಂತೆ 89 ಸೂಚ್ಯಂಕಗಳನ್ನು ಆಧಾರವಾಗಿಟ್ಟುಕೊಂಡು ಈ ಯೋಜನೆಯಡಿ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ ಎಂದು ತಿಳಿಸಿದರು.
ಅಥವಾ ಆರೋಗ್ಯದಲ್ಲಿ ಏರುಪೇರಾದಂಥ ಸಿಚುವೇಶನ್ಸ್ ನಲ್ಲಿ ಯಾವ ರೀತಿ ನೀವು ಆ ತಾಲೂಕುಗಳಲ್ಲಿ ಔರಾ, ಚಿಟಗುಪ್ಪ, ಹುಮ್ನಾಬಾದ್ ಮತ್ತೆ ಕಮಲ್ ನಗರ್ ಈ ಒಂದು 4 ತಾಲೂಕುಗಳು ನಮ್ಮ ಜಿಲ್ಲೆಯಲ್ಲಿ ಮಹತ್ವಾಕಾಂಕ್ಷಿ ತಾಲೂಕುಗಳಾಗಿ ಆಯ್ಕೆಯಾಗಿವೆ.
नीति आयोग से
ದೆಹಲಿ ನೀತಿ ಆಯೋಗದ ಹಿರಿಯ ಲೆಕ್ಕಾಧಿಕಾರಿ ಶಶಿ ಸರ್ಕಾರ್ ಯೋಜನೆಯಡಿ ಫಲಾನುಭವಿಗಳಿಗೆ ಲಾಭ ತಲುಪಿಸಲು 3 ತಿಂಗಳ ಕಾಲ ಪ್ರಚಾರ ಕಾರ್ಯ ಕೈಗೊಳ್ಳಲಾಗುವುದು.
Sampurnata Abhiyan means 3 months campaigning is called Sampurnata Abhiyan.
ಈ ಸಂಬಂಧ ಪ್ರತಿ ತಿಂಗಳು ಪ್ರಗತಿ ಪರಿಶೀಲನೆ ನಡೆಸಲಾಗುವುದು ಎಂದು ಮಾಹಿತಿ ನೀಡಿದರು.
ये हमको डिस्ट्रिक्ट में 4 ब्लॉक्स हैं, जो आपका औरत है, चितापुर है एंड हुमनबाद एंड कमला नगर। इसके अंदर मोस्टली क्या है, डिस्ट्रिक्ट एंड ब्लॉक को फोकस करना है, improve citizen quality of life, improve services delivery in remote area.